ಪ್ರವೀಣ ಬರುತ್ತೇನೆಂದು ಹೇಳಿದವನು ಅದ್ಯಾಕೋ ಇಷ್ಟು ಸಮಯವಾದರೂ ಇನ್ನೂ ಬರಲಿಲ್ಲವಲ್ಲ. ಕೊಟ್ಟ ಮಾತಿನಂತೆ ಅವನು ಬಂದೇ ಬರುತ್ತಾನೆ. ಸ್ವಲ್ಪ ಹೊತ್ತು ಕಾಯ್ದರಾಯ್ತು. ಯಾರು? ಪ್ರವೀಣ ತಾನೆ? ಹೇಮಾ, ನೀನಿಲ್ಲಿ?
ಹಾಗೇನಿಲ್ಲ, ಸ್ವಲ್ಪ ತಿರ್ಕಾಡ್ಕೊಂಡು ಹೋಗೋಣ ಅಂತ ನಾನ್ ಬಂದೆ. ಹೌದು, ನೀವಿಲ್ಲಿ?
ನನ್ನ ಜೀವದ ಗೆಳೆಯ ಪ್ರವೀಣ ಬರುತ್ತೇನೆಂದು ಹೇಳಿದ್ದ, ಅವನಿಗೋಸ್ಕರ ಕಾಯುತ್ತಾ ನಿಂತಿದ್ದೆ.
ಪ್ರವೀಣ್ ಅಂದ್ರೆ ನಿಮ್ಮ ಕಾಲೇಜ್ ಫ್ರೆಂಡಾ?
ಅಲ್ಲ, ಅವನು ನನ್ನ ಬಾಲ್ಯ ಸ್ನೇಹಿತ. ಚಿಕ್ಕವನಿದ್ದಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ನಮ್ಮನ್ನೇ ಸರ್ವಸ್ವ ಎಂದು ನಂಬಿದ್ದಾನೆ. ಮೇಲಾಗಿ ಅವನು ನನ್ನ ಬಲಗೈ ಇದ್ದ ಹಾಗೆ.
ಅದೆಲ್ಲ ಇರ್ಲಿ, ನಿಮ್ಗೊಂದು ಮುಖ್ಯವಾದ ವಿಷಯ ತಿಳಿಸೋಗೋಣ ಅಂತ ನಾನ್ ಬಂದೆ.
ಹೇಳು ಹೇಮ, ಅದಾವ ವಿಷಯ?
ನಮ್ಮ ತಂದೆ ಆ ನಾಗೇಂದ್ರನ ಮಗ ಮಧುನ ಜೊತೆ ಮದುವೆ ಮಾಡೋದಕ್ಕೆ ನೋಡಿದ್ರು.
ಅದಕ್ಕೆ ನೀನು ಒಪ್ಪಿಕೊಂಡೆ ಏನು?
ಇಲ್ಲ ರವಿ, ನಾನೀಗಾಗ್ಲೇ ಒಬ್ಬರನ್ನು ಪ್ರೀತಿಸಿದ್ದೇನೆ, ಅವರನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದೆ. ಆದ್ರೆ ನಿಮ್ಮ ಹೆಸರು ಮಾತ್ರ ಹೇಳಿಲ್ಲ.
ಹೇಮಾ, ನೀವೇನು ಹೆದರಬೇಡಿ. ಆ ಸತ್ಯಜಿತ ಅಲ್ಲ, ಆ ನಾಗೇಂದ್ರ ಅಲ್ಲ, ನಾಗಲೋಕದ ಅಲ್ಲಿ ಅಡಗಿರುವ ನಾಗೇಂದ್ರ ಬಂದರು ನಮ್ಮಣ್ಣ ನಿನ್ನು ಏನು ಮಾಡಲಿಕ್ಕಾಗೋದಿಲ್ಲ.
ನನ್ಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ. ಆ ನಾಗೇಂದ್ರ ನಮ್ಮ ತಂದೆ ಸೇರಿ ನಿಮ್ಮ ಅಣ್ಣನಿಗೆ ಏನಾದ್ರೂ ಮಾಡ್ತಾರೆ ಅಂತ ತುಂಬಾ ಭಯವಾಗ್ತಾ ಇದೆ.
ನಾವು ಕೂಡ ಹೆದರುವುದಿಲ್ಲ. ನಮ್ಮಣ್ಣ ಈ ಭೂಮಿ ತಾಯಿಯ ಮಡಿಲಲ್ಲಿ ದುಡಿದು ತಿನಿಸಿ ಬೆಳೆಸಿದ ರಕ್ತ ನಮ್ಮ ಮೈಯಲ್ಲಿ ಹರಿಯುತ್ತಿದೆ ಅಂದಾಗ ಅಂತ 10 ನಾಗೇಂದ್ರನನ್ನು ತಡೆಯುವ ಶಕ್ತಿ ನಮ್ಮಲ್ಲಿದೆ.
ಆದ್ರೂ ಕೂಡ ಜೀವ ತೆಗೆಯೋದಕ್ಕೆ ಏನು ಹೆಸುವುದಿಲ್ಲ. ಅದಿರ್ಲಿ, ನಾನ್ ಬಂದು ತುಂಬಾ ಹೊತ್ತಾಯ್ತು. ಇದೇ ಸಮಯದಲ್ಲಿ ಹಾಡಿ ಕುಣಿಯೋಣ.
ಆಯ್ತು, ಅಮ್ಮವರ ಆಜ್ಞೆ ಮೀರುವುದುಂಟೆ?
ಸಂಗಾತಿ ಸಂಗಾತಿ ಹೋ ಸಂಗಾತಿ, ಗಲ್ಲಂತಿ ಗಮ್ಮಂತಿ ಹೋ ಸೇವಂತಿ, ಸಹನಾಮಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಲು ದೊರೆಸಾನಿ ಸಹಧರ್ಮಿಣಿ. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲಂತಿ ಗಮ್ಮಂತಿ ಓ ಸೇವಂತಿ, ಸಹನಾಮಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಲು ದೊರೆಸಾನಿ ಸಹಧರ್ಮಿಣಿ. ನರಗಳ ಒಳಗೆ ಸರಗಳ ಕೊಳಗೆ ಒಲವಿನ ಒಡವೆ ಮಿಗಲು ಮಾಮಣಿ. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಮ್ಮಂತಿ ಗಮ್ಮಂತಿ ಓ ಸೇವಂತಿ, ಸಹನಾಮಣಿ ನನ್ನ ಸಹಚರಣಿ, ನನ್ನ ಎದೆಯಾಳದರಿಸ ಸಹಧರ್ಮಿಣಿ, ನುಡಿಗಳ ಗೆಳತಿ, ಸಿರಿಗಳ ಕೊಡುಗೆ. ದಾಹ ಇರುವಾಗ ಕುಲಬಂದೇ ಎಂಬನೆ ಹೀಗೆ ನಿನಗಾಗಿ ವಿಶ್ವಾಸ ಪುಷ್ಪಾಂಜಲಿ. ಈ ಅಂತರಾಳ ತೊದಲ ತೊದಲ ನಾನಂತೂ ನಿನಗೆ ನೀಡುವೆ. ಪ್ರತಿಫಲಿಸಬೇಕು ಸಂಗಾತಿ ಸಂಗಾತಿ ಓ ಸಂಗಾತಿ, ಗಮ್ಮಂತಿ ಗಮ್ಮಂತಿ ಓ ಸೇವಂತಿ. ನೀನು ಉಸಿರಾಟ ನೀನಿರದೆ ಏನಿದೆ, ಪ್ರೀತಿ ರಸದೂಟ ಫಲವಿರದೆ ಜಗವೆಲ್ಲಿದೆ. ಶುಭ ಶುಭ ಶುಭನ ಮನಗಳ ಮಿಲನ ಆಲಿಸದ ಗಮನ ಸಂಘಕ್ಕೆ ಸಿಂಹಾಸನ. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಮ್ಮಂತಿ ಗಮ್ಮಂತಿ ಓ ಸೇವಂತಿ. ಲಾ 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 ಲಾ.
ರವಿ, ರವಿ, ಏನಿದು ಈ ಪ್ರೀತಿ ಪ್ರೇಮ ಎಂದರೆ ಹೇಗೆ? ನೀನು ಮಾಡಬೇಕಾದ ಸಾಧನೆ ಇನ್ನೂ ಬಹಳಷ್ಟಿದೆ, ಮರೆತು ಬಿಟ್ಟು ಏನು?
ಬಾ ಪ್ರವೀಣ್, ಬಾ ಪ್ರವೀಣ, ಯಾಕೆ ತಡವಾಗಿ ಬಂದೆಯಲ್ಲ?
ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಹೇಳು. ಯಾರೀ ಹುಡುಗಿ?
ಇವಳು ಆ ಸತ್ಯಜೀತನ ಮಗಳು ಹೇಮಾ ಅಂತ. ನಾನು ಇವಳನ್ನು ಪ್ರೀತಿಸುತ್ತಿದ್ದೇನೆ.
ಪ್ರೀತಿ? ಪ್ರೀತಿಸುವ ನೆಪ ಮಾಡಿಕೊಂಡು ನಮ್ಮಂತ ಬಡ ಹುಡುಗರನ್ನು ನಡು ನೀರಿನಲ್ಲೇ ಕೈ ಬಿಡುವ ಹೆಣ್ಣುಗಳಿರುವ ಈಗಿನ ಕಾಲದಲ್ಲಿ ನಿನಗೆ ತಕೋ ಪ್ರೀತಿ? ಮನೆಯಲ್ಲಿ ಹೆತ್ತ ತಾಯಿಯಂತೆ ಪ್ರೀತಿಸುವ ಅನ್ನ ಅತ್ತಿಗೆ ಇರುವರು ಎಷ್ಟೊಂದು ಕನಸು ಕಟ್ಟಿಕೊಂಡಿರುವ ನಿನ್ನ ಮೇಲೆ ನಿನಗೆ ತಕೋ ಪ್ರೀತಿ? ಅದು ನಮ್ಮ ಸಂಸಾರದ ಮೇಲೆ ವಿಷ ಕಾರುತ್ತಿರುವ ಈ ಸತ್ಯಜೀತನ ಮಗಳೊಂದಿಗೆ ನಿನ್ನದಂಥದ್ದು ಪ್ರೀತಿ?
ನೋಡಿ, ನೀವು ತಿಳಿದುಕೊಂಡಿರುವ ಹಾಗೆ ಅಂತ ಕೆಟ್ಟ ಹೆಣ್ಣು ನಾನಲ್ಲ. ದಯವಿಟ್ಟು ನನ್ನ ಮಾತನ್ನು ನಂಬಿ.
ಹೌದು ಪ್ರವೀಣ, ಇವಳು ಒಳ್ಳೆಯವಳು. ನನ್ನ ಮಾತನ್ನು ನಂಬು ಪ್ರವೀಣ, ನಂಬು.
ನೋಡ್ರವಿ, ನಾನು ನಿನ್ನ ಜೀವದ ಗೆಳೆಯನಾಗಿ ನಿನಗೊಂದು ಮಾತು ಹೇಳ್ತೀನಿ ಕೇಳು. ಮೊದಲು ನಿನ್ನ ಸಾಧನೆಯನ್ನು ನೀನು ಮಾಡಬೇಕು, ಆಮೇಲೆ ಈ ಪ್ರೀತಿ ಪ್ರೇಮ ಎಲ್ಲ.
ನಾನೇನು ಇವಳನ್ನು ಈಗಲೇ ಮದುವೆ ಮಾಡಿಕೊಳ್ಳುತ್ತಿಲ್ಲ. ನನ್ನ ಎಲ್ಲ ಸಾಧನೆಗಳನ್ನು ಸಾಧಿಸಿ ನಾನೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಮಾಡುತ್ತೇನೆ. ನನ್ನ ಈ ಮಾತು ಸತ್ಯ.
ರವಿ, ಇವನೊಬ್ಬ ಶತ್ರು ಗೆಳೆಯನೆಂದು ತಿಳಿದುಕೋ, ಮರೆತು ಬಿಡು ಈ ಹುಡುಗಿಯನ್ನು.
ಪ್ರವೀಣ ತನ್ನ ತಂದೆ ಎಂಬ ಅಭಿಮಾನವನ್ನು ಮರೆತು ಅವನು ಮಾಡುತ್ತಿರುವ ಪ್ರತಿಯೊಂದು ಹಲಕಾ ಕೆಲಸಗಳನ್ನು ನಮ್ಮ ಮುಂದಿನ ಗುರಿ ಮುಟ್ಟಲು ಅನುಕೂಲ ಮಾಡಿಕೊಡುತ್ತಿರುವ ಇವಳನ್ನು ಮರೆಯಬೇಕೇ? ನಿನ್ನ ಸಾಧನೆಗಾಗಿ ನನ್ನ ಪ್ರಾಣವನ್ನೇ ಕೊಡುತ್ತೇನೆಂದು ಮಾತು ಕೊಟ್ಟ ಇವಳನ್ನು ಮರೆಯಬೇಕೇ? ಹೇಳು ಪ್ರವೀಣ, ಹೇಳು. ಅಷ್ಟಕ್ಕೂ ಮೀರಿ ನೀನು ಬೇಡ ಎಂದರೆ ನಾನು ನಿನ್ನ ಮಾತನ್ನು ಮೀರುವುದಿಲ್ಲ. ನಡೆ ಹೋಗೋಣ.
ನಿಲ್ಲು ರವಿ, ನಿಲ್ಲು. ನಿಮ್ಮ ಪ್ರೀತಿಯ ವಿಷಯ ನನಗೆ ಮೊದಲೇ ಗೊತ್ತಿತ್ತು. ನಿನ್ನಂತ ಗೆಳೆಯನನ್ನು ಪಡೆಯಲು ನಾನು ಪುಣ್ಯ ಮಾಡಿದ್ದೇನೆ. ಈ ಅನಾಥ ಗೆಳೆಯನನ್ನು ಈ ಅನಾಥ ಗೆಳೆಯನಿಗಾಗಿ ನಿನ್ನ ಪ್ರೀತಿಯನ್ನು ತ್ಯಾಗ ಮಾಡುತ್ತಿರುವ ನೀನು ನನ್ನ ಗೆಳೆಯನಲ್ಲ ರವಿ, ನನ್ನ ಗೆಳೆಯನಲ್ಲ, ನನ್ನ ಒಡ ಹುಟ್ಟಿದ ಅನ್ನ ಕಣೋ ಅನ್ನ.
ನೀನು ಅಷ್ಟೇ ಕಣು. ನಮ್ಮ ಕಷ್ಟದಲ್ಲಿ ನೀನು ಸಮಪಾಲು ತೆಗೆದುಕೊಂಡು ನಮ್ಮ ಸಲುವಾಗಿಯೇ ಕಷ್ಟಪಡುತ್ತಿರುವೆ ಅಂದ ಮೇಲೆ ನೀನು ನನ್ನ ಒಡ ಹುಟ್ಟಿದ ತಮ್ಮ ಕಣು, ತಮ್ಮ.
ಕೃಷ್ಣ ಕುಚಲರಂತೆ ಜೀವಕ್ಕೆ ಜೀವ ಕೊಡುವ ಇಂಥ ಗೆಳೆಯರೊಂದಿಗೆ ನಾನಿದ್ದೀನಲ್ಲ, ಅದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಕಾಣುತ್ತೆ.
ನಿಮ್ಮಿಬ್ಬರ ಪ್ರೀತಿಯ ವಿಷಯ ನನಗೆ ಮೊದಲೇ ಗೊತ್ತಿತ್ತು. ಆದರೆ ನಿನ್ನ ಸಾಧನೆಗೆ ಯಾವುದೇ ಅಡ್ಡಿ ಬರಬಾರದೆಂದು ಈ ಪ್ರೀತಿಯ ವಿಷಯವನ್ನು ನಾನು ನಿನಗೆ ಹೇಳದೆ ಮುಚ್ಚಿಟ್ಟಿದ್ದೆ. ನನ್ನನ್ನು ಕ್ಷಮಿಸಿಬಿಡು ಪ್ರವೀಣ್, ರವಿ, ಕ್ಷಮಿಸಿಬಿಡು.
ಕ್ಷಮಿಸಬೇಕಾದದ್ದು ನಾನಲ್ಲ, ನಾವಿಬ್ಬರು ಸೇರಿ ನಿನಗೆ ತುಂಬಾ ನೋವುಂಟು ಮಾಡಿದೆವು. ನಮ್ಮನ್ನು ಕ್ಷಮಿಸಿ ಬಿಡು ಪ್ರವೀಣ, ಕ್ಷಮಿಸಿ ಬಿಡು.
ನೋಡಿ, ದುಷ್ಟರಿಗೆ ಕಿತ್ತೂರು ರಾಣಿ ಚೆನ್ನಮ್ಮಳಾಗಿ ಅವರಂತೆ ನಾನು ಕೂಡ ಹೋರಾಡ್ತೀನಿ. ದಯವಿಟ್ಟು ನನ್ನ ಮಾತನ್ನು ನಂಬಿ.
ರವಿ, ನೀನು SP ಸಾಂಗ್ಲಿಯನ್ನ ಹಾಗೆ IPS ಕೆಂಪಯ್ಯನವರ ಹಾಗೆ ಹೆಸರು ಮಾಡಬೇಕು. ಮೊದಲು ನೀನು ನಿನ್ನ ಸಾಧನೆಯನ್ನು ಮಾಡು, ಆಮೇಲೆ ನಿನ್ನ ಪ್ರೀತಿಯನ್ನು ನೀನು ಪಡೆದುಕೋ.
ಆಯ್ತು ಪ್ರವೀಣ, ನಾನೊಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಈ ಮಣ್ಣಿನ ಮಕ್ಕಳಿಗೆ ರಕ್ಷಣೆ ಕೊಡುತ್ತೀನಿ.
ದುಷ್ಟರಿಗೆ ಕಿತ್ತೂರು ರಾಣಿ ಚೆನ್ನಮ್ಮಳಾಗಿ, ರವಿಗೆ ಮಹಾಸಾಧ್ವಿಯಾಗಿ, ನಿಮ್ಮೊಂದಿಗೆ ಸಾರಥಿಯಾಗಿ ನಾನು ನಿಲ್ತೀನಿ. ನಾನು ಕೊಡುವ ಭಾಷೆ ಇದು.
ನಿಮ್ಮಿಬ್ಬರ ಪ್ರೀತಿಗೆ ನಾನು ನನ್ನ ಜೀವಕ್ಕೆ ಜೀವ ಕೊಟ್ಟು ಹೋರಾಡುತ್ತೇನೆ. ಇದು ನನ್ನ ಮಾತು ಸತ್ಯ.
ಆಯ್ತು, ನಡ್ರಿ ಎಲ್ಲರೂ ಹೋಗೋಣ.
ಮುಗಿಲೇ ಕೆರಗಿ ಅಳುತಿ.